Gujarat model vote चोरी करने का मॉडल है।
By saying that the biggest anti-national act you can do is vote chori.
नया नारा चला है बिहार में, वोट चोर गद्दी छोड़।
ಕಾಂಗ್ರೆಸ್ ವರಿಷ್ಠ ಹಾಗೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಹೋದ ಕಡೆ ಬಂದ್ ಕಡೆ ಎಲ್ಲ EVM ಸರಿಯಿಲ್ಲ, ಚುನಾವಣಾ ಆಯೋಗ ಬಿಜೆಪಿ ಜೊತೆ ಸೇರ್ಕೊಂಡು ಚುನಾವಣಾ ಅಕ್ರಮಗಳನ್ನ ಮಾಡ್ತಾ ಇದೆ ಅಂತ ವೋಟ್ ಚೋರಿ ಅನ್ನೋ ಆರೋಪಗಳನ್ನ ಮಾಡ್ತಾ ಬರ್ತಿದ್ದಾರೆ.
वहां भी बोल रहे हैं लोग, चाइना में भी लोग बोल रहे हैं वोट चोर गद्दी छोड़, अमेरिका में भी बोल रहे हैं।
ಆದ್ರೆ Rahul Gandhi ಆರೋಪಗಳಲ್ಲಿ ಯಾವುದೇ ಸತ್ಯ ಇಲ್ಲ ಅನ್ನೋದೀಗ ಗೊತ್ತಾಗ್ತಾ ಇದೆ. ಇದನ್ನ ಬಿಜೆಪಿನೋ ಅಥವಾ ಇನ್ಯಾವುದೋ ಎನ್ಡಿಎ ಬೆಂಬಲಿತ ಪಕ್ಷ ಸರ್ಕಾರ ಹೇಳ್ತಾ ಇರೋದಲ್ಲ, ಬದಲಿಗೆ ಖುದ್ದು ಕಾಂಗ್ರೆಸ್, ಅದು ಕರ್ನಾಟಕ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ವರದಿ ಕೊಟ್ಟಿರೋದು. ಯಾಕೆಂದ್ರೆ Rahul Gandhi ಅವರು ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡ್ತಾ ಮತದಾನದಲ್ಲಿ ಅಕ್ರಮ ನಡೆದಿದೆ ಅಂತ ಅನೇಕ ಟೈಮ್ನಿಂದ ಮಾತಾಡ್ತಾ ಇದ್ದಾರೆ, ಅನೇಕ ತಿಂಗಳುಗಳಿಂದ ಮಾತಾಡ್ತಾ ಇದ್ದಾರೆ. ಅದರಂತೆ ಕರ್ನಾಟಕದಲ್ಲಿ ನಡೆದ ಮತದಾನದ ವೇಳೆ ಅಕ್ರಮ ನಡೆದಿದೆ ಅನ್ನೋದ್ರ ಬಗ್ಗೆ ಪುರಾವೆಗಳನ್ನ ಪ್ರಸ್ತುತಪಡಿಸ್ತಾ ಇರೋದಾಗಿ ಕೂಡ ಹೇಳ್ಕೊಂಡಿದ್ದಾರೆ. ಅದರಂತೆ ಈಗ ಚುನಾವಣಾ ವೇಳೆ ಅಕ್ರಮ ನಡೆದಿದೆ ಅನ್ನೋ ಅನುಮಾನಗಳನ್ನ ಜಾಸ್ತಿ ಮಾಡುತ್ತೆ. ಆದ್ರೆ ಈಗ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದಿಂದ ಬಂದಿರೋ ವರದಿ ಈ ಎಲ್ಲಾ ಆರೋಪಗಳನ್ನ ತಳ್ಳಿ ಹಾಕಿದೆ. ಆಶ್ಚರ್ಯಕರ ವಿಚಾರ ಏನಂತಂದ್ರೆ ಈ ವರದಿ ವಿರೋಧ ಪಕ್ಷ ಅಥವಾ ಖಾಸಗಿ ಸಂಸ್ಥೆಯಿಂದ ಬಂದಿರೋದಲ್ಲ, ಬದಲಿಗೆ ಕರ್ನಾಟಕ ಸರ್ಕಾರದ ಒಳಗಿನ ಒಂದು ಸಂಸ್ಥೆಯಿಂದ ಬಂದಿರೋದು. ಈ ಸರ್ಕಾರಿ ಅಧ್ಯಯನ ಕರ್ನಾಟಕ ಜನರು ಭಾರತೀಯ ಚುನಾವಣಾ ಪ್ರಕ್ರಿಯೆಯನ್ನ ನ್ಯಾಯಯುತ ಅಂತ ಪರಿಗಣಿಸೋದಲ್ಲದೆ EVMಗಳಲ್ಲಿ ಸಂಪೂರ್ಣ ವಿಶ್ವಾಸ ಹೊಂದಿದ್ದಾರೆ ಅನ್ನೋದನ್ನ ತಿಳಿಸಿದ್ದಾರೆ. ಈ ಸಮೀಕ್ಷೆ ಏನ್ ಹೇಳುದ್ ಗೊತ್ತಾ? 2025ರ ಆಗಸ್ಟ್ನಲ್ಲಿ ಕರ್ನಾಟಕ ಮಾನಿಟರಿಂಗ್ ಹಾಗೆ ಮೌಲ್ಯಮಾಪನ ಪ್ರಾಧಿಕಾರದಿಂದ ನಡೆಸಲಾದ ಸಮೀಕ್ಷೆ ರಾಜ್ಯದ 4 ಆಡಳಿತ ವಿಭಾಗಗಳ 102 ವಿಧಾನಸಭಾ ಕ್ಷೇತ್ರಗಳಲ್ಲಿ 5100 ಮತದಾರರನ್ನ ಒಳಗೊಂಡಿದ್ದು, ಗ್ರಾಮೀಣ, ನಗರ ಹಾಗೆ ಮೀಸಲು ಕ್ಷೇತ್ರಗಳನ್ನು ಒಳಗೊಂಡಂತೆ ಸಮಗ್ರವಾಗಿ ಮಾಹಿತಿ ಸಂಗ್ರಹಿಸಲಾಗಿದೆ. ಈ ಸಮೀಕ್ಷೆಯ ಪ್ರಮುಖ ಅಂಶ ಅಂತಂದ್ರೆ 91.31% ಜನ ಭಾರತದಲ್ಲಿ ಚುನಾವಣೆಗಳು ಮುಕ್ತವಾಗಿ ಹಾಗೆ ನ್ಯಾಯಯುತವಾಗಿ ನಡೀತಾ ಇದೆ ಅಂತ ಒಪ್ಕೊಂಡಿದ್ದಾರೆ. ಜೊತೆಗೆ ಕೇವಲ 6.76% ಜನ ತಟಸ್ಥರಾಗಿದ್ದು ಯಾವುದೇ ಅಭಿಪ್ರಾಯ ವ್ಯಕ್ತಪಡಿಸಿಲ್ಲ. ಇದು ಚುನಾವಣಾ ಪ್ರಕ್ರಿಯೆಯ ಮೇಲಿನ ಜನರ ಒಟ್ಟಾರೆ ವಿಶ್ವಾಸವನ್ನ ಪ್ರತಿಬಿಂಬಿಸುತ್ತೆ. ಇದರ ಮಧ್ಯೆ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಹಾಗೆ ಕಾಂಗ್ರೆಸ್ ಭದ್ರಕೋಟೆ ಅಂತಾನೆ ಪರಿಗಣಿಸಲ್ಪಟ್ಟಿರೋ ಕಲ್ಯಾಣ ಕರ್ನಾಟಕ ಅರ್ಥಾತ್ ಕಲಬುರಗಿ ವಿಭಾಗದಲ್ಲಿ 84.67% ಜನ ಚುನಾವಣೆಗಳು ನ್ಯಾಯಯುತ ಅಂತ ನಂಬಿದ್ದಾರೆ. ಜೊತೆಗೆ ಮೈಸೂರಿನಲ್ಲಿ 72.8%, ಬೆಳಗಾವಿಯಲ್ಲಿ 69.62%, ಬೆಂಗಳೂರು ವಿಭಾಗದಲ್ಲಿ 67.11% ಜನ ಚುನಾವಣೆಯ ಪಾರದರ್ಶಕತೆಯನ್ನ ಒಪ್ಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯ ಇದ್ರೂ ಬಹುಪಾಲು ಜನ ವ್ಯವಸ್ಥೆಯನ್ನ ಬೆಂಬಲಿಸಿದ್ದಾರೆ. ಇನ್ನು EVM ಬಗ್ಗೆ ಕಾಂಗ್ರೆಸ್ ನಾಯಕತ್ವ ನಿರಂತರವಾಗಿ ಅನುಮಾನ ಹೊರಹಾಕ್ತಾ ಇದ್ರೂ ಸಾರ್ವಜನಿಕ ಅಭಿಪ್ರಾಯ ಸಂಪೂರ್ಣ ಭಿನ್ನವಾಗಿದೆ. ಸಮೀಕ್ಷೆ ಪ್ರಕಾರ 83.61% ಜನ EVMಗಳ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಇದೇ ವೇಳೆ 8.75% ಜನ ಮಾತ್ರ ಅಸಮ್ಮತಿ ಸೂಚಿಸಿರೋದು. ಅದರಲ್ಲೂ ಕಲಬುರಗಿ ವಿಭಾಗದಲ್ಲೇ EVMಗಳ ಮೇಲೆ ನಂಬಿಕೆ ಅತ್ಯಧಿಕ ಆಗಿದ್ದು, ಮೈಸೂರು, ಬೆಳಗಾವಿ ವಿಭಾಗದಲ್ಲೂ ಕೂಡ ಜನ ಇವಿಎಂಗಳು ನಿಖರ ಫಲಿತಾಂಶ ಕೊಡುತ್ತೆ ಅಂತ ಹೇಳಿದ್ದಾರೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಇವಿಎಂಗಳ ಬದಲು ಬ್ಯಾಲೆಟ್ ಪೇಪರ್ ಬಳಸಬೇಕು ಅಂತ ಕರ್ನಾಟಕ ಸರ್ಕಾರದ ಪ್ರಸ್ತಾಪದ ಸಮಯದಲ್ಲೇ ಈ ವರದಿ ಹೊರಬಂದಿದೆ. ಯಾಕಂದ್ರೆ ಜನರಿಗೆ ಇವಿಎಂಗಳ ಮೇಲೆ ನಂಬಿಕೆ ಇಲ್ಲ ಅನ್ನೋ ವಾದವನ್ನ ಸಿದ್ದರಾಮಯ್ಯ ಸರ್ಕಾರ ಮುಂದಿಟ್ಟಿತ್ತು. ಆದರೆ ತನ್ನದೇ ಸಂಸ್ಥೆಯಾದ ಕರ್ನಾಟಕ ಮಾನಿಟರಿಂಗ್ ಮತ್ತು ಮೌಲ್ಯಮಾಪನ ಪ್ರಾಧಿಕಾರ ಕೊಟ್ಟ ದತ್ತಾಂಶ ಜನರಿಗೆ ಇವಿಎಂಗಳ ಬಗ್ಗೆ ಯಾವುದೇ ದೊಡ್ಡ ಅನುಮಾನಗಳಿಲ್ಲ ಅನ್ನೋದನ್ನ ತೋರಿಸಿದೆ. ವರದಿ ಪ್ರಕಾರ 83.61% ಜನ ಇವಿಎಂಗಳ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಬಹಳ ಕಡಿಮೆ ಶೇಕಡವಾರು ಜನರು ಮಾತ್ರ ಅವುಗಳ ಬಗ್ಗೆ ಅನುಮಾನ ವ್ಯಕ್ತಪಡಿಸಿರೋದು. ಒಟ್ಟಾರೆ ಈ ವರದಿ ಮತಕಳ್ಳತನ ಅನ್ನೋ ಆರೋಪಗಳು ಸಾರ್ವಜನಿಕರಲ್ಲಿ ವ್ಯಾಪಕವಾದ ಸ್ವೀಕೃತಿ ಪಡೆಯಲಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಚುನಾವಣಾ ಪ್ರಕ್ರಿಯೆ ಹಾಗೆ ಇವಿಎಂಗಳ ಮೇಲಿನ ಜನರ ವಿಶ್ವಾಸ ರಾಜಕೀಯ ಆರೋಪಗಳಿಗಿಂತ ಬಲವಾಗಿ ಉಳ್ಕೊಂಡಿದೆ ಅನ್ನೋದು ಈ ಮೂಲಕ ವ್ಯಕ್ತವಾಗ್ತಾ ಇದೆ. ಸೊ ಈ ಸಮೀಕ್ಷೆಗೆ ಕಾಂಗ್ರೆಸ್ ಹಾಗೆ Rahul Gandhi ಅವರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಕಾದು ನೋಡೋಣ.